Hello everyone, welcome to RK Study Info YouTube channel. So finally ಕೇಂದ್ರ ಸರ್ಕಾರದ ಗೃಹ ಸಚಿವಾಲಯ ಏನಿದೆ ಆ ಒಂದು ಡಿಪಾರ್ಟ್ಮೆಂಟ್ ಕಡೆಯಿಂದ ಇಂಟೆಲಿಜೆನ್ಸ್ ಬ್ಯೂರೋ ಅಥವಾ ಗುಪ್ತಚರ ಇಲಾಖೆ ಅಂತ ನಾವೇನ್ ಹೇಳ್ತೇವೆ, ಸೊ ಅಲ್ಲಿ ಸರಿಸುಮಾರು 4987 ನೋಡ್ತಾ ಇರ್ಬೋದು, 4987 ವೇಕೆನ್ಸೀಸ್ಗೆ ನೋಟಿಫಿಕೇಶನ್ ಆಗಿದೆ. ಸೊ ಸೆಕ್ಯೂರಿಟಿ ಅಸಿಸ್ಟೆಂಟ್ ಅಂತ ಹೇಳಿ ಕರೀತಾರೆ. 10ನೇ ತರಗತಿ ನೀವು ಪಾಸ್ ಆಗಿದ್ರೆ ನೀವೇನ್ ಮಾಡ್ಬೋದು, ಅರ್ಜಿಯನ್ನು ಹಾಕ್ಬೋದು. ಹಾಗೆ ಇದು ಲೆವೆಲ್ 3 ನ ಒಂದು ಹುದ್ದೆ ಆಗಿದೆ. ನೋಡಿ, 10ನೇ ತರಗತಿಯ ಮೇಲೆ ಕೇಂದ್ರ ಸರ್ಕಾರದ MTS ನು ಕಾಲಾಗುತ್ತೆ, ಅದು ಲೆವೆಲ್ 1 ಮಾತ್ರ ಆಗಿರುತ್ತೆ. ಇದು ನೋಡಿ ಲೆವೆಲ್ 3 ಒಂದು ಹುದ್ದೆ, ಆಲ್ಮೋಸ್ಟ್ ಒಂದು ಡಿಗ್ರಿ ಲೆವೆಲ್ ನ ಒಂದು ಹುದ್ದೆ ಅಂತ ಕರಿಬಹುದು. ಸೊ ಹಾಗಾಗಿ ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂತಹ ಇಲಾಖೆ ಏನಿದೆ ಈ ಒಂದು ಇಂಟೆಲಿಜೆನ್ಸ್ ಬ್ಯೂರೋ, ಯಾವ ರೀತಿಯ ನಿಮ್ಮ ಕೆಲಸ ಕಾರ್ಯಗಳು ಇರ್ತವೆ, ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಎಷ್ಟು ಸ್ಮಾರ್ಟ್ ಆಗಿ ಅಧ್ಯಯನ ಮಾಡಬೇಕಾಗತ್ತೆ. 3 ಹಂತಗಳಿರ್ತವೆ, ಲೆವೆಲ್ 1, ಲೆವೆಲ್ 2, ಲೆವೆಲ್ 3. ಹಾಗೆ ತುಂಬಾ ಅಭ್ಯರ್ಥಿಗಳು ಕೇಳ್ತಾ ಇದ್ದೀರಾ ಕನ್ನಡದಲ್ಲಿ ಎಕ್ಸಾಮ್ ಇರುತ್ತಾ? ನೋಡಿ, ಇದ್ರ ಬಗ್ಗೆನೂ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಕನ್ನಡದಲ್ಲಿನೂ ಸಹ ಒಂದು ಹಂತವನ್ನ ನೀವು ಬರಿಬಹುದಾಗಿದೆ. ಸೊ ಅದು ಯಾವ ಹಂತ, ಎಕ್ಸಾಮ್ ಯಾವ ರೀತಿ ಇರುತ್ತೆ, ಅಪ್ಲಿಕೇಶನ್ ಯಾವ ತರ ಹಾಕಬೇಕು, ಬಹಳ ಇಂಪಾರ್ಟೆಂಟ್ ಸರ್ಟಿಫಿಕೇಟ್ ಯಾವ ತರ ರೆಡಿ ಮಾಡ್ಕೋಬೇಕು, ಇವೆಲ್ಲದರ ಮಾಹಿತಿ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸುವಂತ ಪ್ರಯತ್ನ ಆಗಿರುತ್ತೆ. Let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಇಂಟೆಲಿಜೆನ್ಸ್ ಬ್ಯೂರೋನ ಎಲ್ಲ ಉಪಯುಕ್ತ ವಿಡಿಯೋಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಅಭ್ಯರ್ಥಿಗಳೇ, ಬಹಳ ಮುಖ್ಯವಾಗಿ ಈ ಹುದ್ದೆ ಹೆಸರನ್ನ ಅರ್ಥ ಮಾಡ್ಕೊಳ್ಳಿ. ಸೆಕ್ಯೂರಿಟಿ ಅಸಿಸ್ಟೆಂಟ್ ಅಥವಾ ಎಕ್ಸಿಕ್ಯೂಟಿವ್ ಅಂತ ಹೇಳಿ ಕರೀತಾರೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ವಲಯವಾರು ಹುದ್ದೆಗಳಿಗೆ ಅಧಿಸೂಚನೆಯನ್ನು ಹೊರಡಿಸಲಾಗಿದೆ. 1ನೇ ವಲಯ, 2, 3, 4. ನಮ್ಮ ಪ್ರೀತಿಯ ಕರ್ನಾಟಕ ನೋಡ್ತಾ ಇರ್ಬೋದು, 5ನೇ ಸೀರಿಯಲ್ ನಂಬರ್ ಅಲ್ಲಿ ಇದೆ. ಇದನ್ನ ಸಬ್ಸಿಡರಿ ಇಂಟೆಲಿಜೆನ್ಸ್ ಬ್ಯೂರೋ SIB ಅಂತ ಹೇಳಿ ಕರೀತಾರೆ. ನೀವು ಅರ್ಜಿ ಹಾಕುವಾಗ ಯಾವ SIBಗೆ ಅರ್ಜಿಯನ್ನ ಅಂತ ಕೇಳ್ತಾರೆ ಅಲ್ಲಿ. ಸೊ ಬೆಂಗಳೂರನ್ನ ಕರ್ನಾಟಕದ ಅಭ್ಯರ್ಥಿಗಳು ಸೆಲೆಕ್ಟ್ ಮಾಡ್ಕೊಳ್ಳಿ, ಕನ್ನಡದ ಅಭ್ಯರ್ಥಿಗಳು. ಹಾಗೆ ನೋಡಿ, ಲ್ಯಾಂಗ್ವೇಜಸ್ ಗೊತ್ತಿರಬೇಕಾಗತ್ತೆ ಅಥವಾ ಪ್ರಾದೇಶಿಕ ಭಾಷೆಗಳು ನಿಮಗೆ ತಿಳಿದಿರಲೇಬೇಕಾಗತ್ತೆ, 100% ತಿಳಿದಿರಬೇಕಾಗತ್ತೆ ಸರ್ನಾ. ಇದೊಂದು ಒಳ್ಳೆಯ ಬೆಳವಣಿಗೆ. ಸೊ ಹಾಗಾಗಿ ಯೂಸ್ this opportunity. ನೋಡಿ, ಕನ್ನಡ, ತುಳು, ಬ್ಯಾರಿ, ಕೊಂಕಣಿ, ನವಯತಿ, ಸೊ ಈ ಭಾಷೆಗಳು ನಿಮಗೆ ಗೊತ್ತಿತ್ತು ಅನ್ನೋದಾಗಿತ್ತು ಅಂತಂದ್ರೆ ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಹಾಗಾದ್ರೆ ಅಭ್ಯರ್ಥಿಗಳಿಗೆ ಪ್ರಶ್ನೆ ಬರುತ್ತೆ, ಸರ್ ನಮಗೆ ಕನ್ನಡ ಬರುತ್ತೆ, ತುಳು ಬರೋದಿಲ್ಲ, ಅಥವಾ ತುಳು ಬ್ಯಾರಿ ಲ್ಯಾಂಗ್ವೇಜ್, ಯಾಕಂದ್ರೆ ಕರಾವಳಿ ಭಾಗದಲ್ಲಿ ಹೋದ್ರೆ ಈ ಭಾಷೆಗಳು ಎಲ್ಲ ಇದಾವೆ, ಸರಿನಾ? ಸೊ ನಿಮಗೆ ಇಲ್ಲಿ ಪಟ್ಟಿ ಮಾಡಿರುವಂತ ಎಲ್ಲಾ ಭಾಷೆಗಳು ಬರ್ಬೇಕಾ ಅಥವಾ ಒಂದಾದ್ರೂ ಒಂದು ಬಂದ್ರೆ ಸಾಕಾ ಅಂತ ಹೇಳಿ ಇದೇ ವಿಡಿಯೋದಲ್ಲಿ ಹೇಳ್ತೇವೆ ಆಸ್ಪಿರೆಂಟ್ಸ್. ಹಾಗೆ ನಮ್ಮ ಕರ್ನಾಟಕದಲ್ಲಿ ಪೋಸ್ಟ್ ನೋಡೋದಾದ್ರೆ 204, 204 ವೇಕೆನ್ಸೀಸ್ಗಳು ಇದಾವೆ, 204 ವೇಕೆನ್ಸೀಸ್ಗಳಿದಾವೆ. ಸೊ ನೋಡ್ತಾ ಇರ್ಬೋದು, ಜನರಲ್ಗೆ 109, OBC ನಾನ್ ಕ್ರಿಮಿ ಲೇಯರ್ಗೆ 31, SCಗೆ 32, STಗೆ 12, EWSಗೆ 20, ಹಾಗೆ ಟೋಟಲ್ 204 ಹುದ್ದೆಗೆ ಅಧಿಸೂಚನೆ ಆಗಿದೆ. ಸೊ ಗೊತ್ತಾಯ್ತು ಯಾವ ಹುದ್ದೆ, ಎಷ್ಟೆಷ್ಟು ಪೋಸ್ಟ್ ಇದಾವೆ.
ಅಂತ ಹೇಳಿ. ಹಾಗೆ ಯಾವ ಒಂದು ವೆಬ್ಸೈಟ್ ನಿಂದ ಅರ್ಜಿಯನ್ನು ಹಾಕಬೇಕಾಗತ್ತೆ ಸರ್? ನೋಡಿ, mha.gov.in ಎನ್ನುವಂತ ಒಂದು ವೆಬ್ಸೈಟ್ ನ ತೆಗೆದುಕೊಳ್ಳಿ ಗೂಗಲ್ ಅಲ್ಲಿ. ಅದು ಸಿಗ್ಲಿಲ್ಲ ಅಂತಂದ್ರೆ ncs.gov ಅಂತ ಹುಡುಕಿ ನಿಮಗೆ ಸೆಕ್ಯೂರಿಟಿ ಅಸಿಸ್ಟೆಂಟ್ ಎನ್ನುವಂತ ಒಂದು ಲಿಂಕ್ ಕಾಣುತ್ತೆ. ಅಲ್ಲಿಂದ ನೀವೇನ್ ಮಾಡಬೇಕು, ಅರ್ಜಿಯನ್ನು ಹಾಕ್ಬೇಕಾಗತ್ತೆ. ಈಗ ನೋಡೋಣ ಡಿಸ್ಕ್ರಿಪ್ಷನ್ ಆಫ್ the post, ಅಂದ್ರೆ ಈ ಹುದ್ದೆ ಪೇ ಸ್ಕೇಲ್ ಎಷ್ಟಿರುತ್ತೆ, ಕ್ವಾಲಿಫಿಕೇಶನ್ ಎಷ್ಟು, ಹಾಗೆ ನೋಡಿ ಎಕ್ಸ್ಪೀರಿಯನ್ಸ್ ನ ಕೇಳಿದ್ದಾರೆ, ಇದೇನು ಕಡ್ಡಾಯವಾಗಿರ್ಬೇಕಾ, ಹಾಗೆ ಏಜ್ ಕ್ರೈಟೇರಿಯಾವನ್ನ ನಿಮಗೆ ಫಾಸ್ಟ್ ಆಗಿ ತಿಳಿಸುವಂತ ಪ್ರಯತ್ನ ಮಾಡ್ತೇವೆ. I hope ನಿಮಗೆ ವಿಡಿಯೋ ಇಷ್ಟ ಆಗ್ತಾ ಇದೆ ಅಂತ ಹೇಳಿ ಭಾವಿಸ್ತೇವೆ. ವಿಡಿಯೋ ಇಷ್ಟ ಆಗ್ತಾ ಇದೆ ಅಂತಂದ್ರೆ ದಯಮಾಡಿ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಎಲ್ಲಾ ಸ್ನೇಹಿತರಿಗೆ ಯಾರೆಲ್ಲ ಈ ಒಂದು ಡಿಪಾರ್ಟ್ಮೆಂಟ್ ನ ಹುದ್ದೆಗೆ ಏನು ಆಸಕ್ತ ಅಭ್ಯರ್ಥಿಗಳಿರ್ತಾರೆ ಅವರಿಗೂ ಸಹ ಶೇರ್ ಮಾಡಿ. ಸೊ ಒಂದ್ ಸೆಕೆಂಡ್ ನೋಡಿ, ಈ ಹುದ್ದೆ ಹೆಸರು ಸೆಕ್ಯೂರಿಟಿ ಅಸಿಸ್ಟೆಂಟ್ ಅಥವಾ ಎಕ್ಸಿಕ್ಯೂಟಿವ್ ಅಂತ ಕರೀತಾರೆ. ಇದು ಸೆಂಟ್ರಲ್ ಗವರ್ನಮೆಂಟಿನ ಒಂದು ನಾನ್ ಗೆಜೆಟೆಡ್ ಹುದ್ದೆ ಆಗಿರುತ್ತೆ, ಗ್ರೂಪ್ ಸಿ ವೃಂದದ ಒಂದು ಹುದ್ದೆ ಆಗಿರುತ್ತೆ. ಹಾಗೆ ಲೆವೆಲ್ 3 ಒಂದು ಹುದ್ದೆ ಆಗಿರುತ್ತೆ. ಬಹಳ ಇಂಪಾರ್ಟೆಂಟ್ ನೋಡಿ, ವಿಡಿಯೋದ ಆರಂಭದಲ್ಲೇ ಹೇಳಿದ್ವಿ, SSLCಯ ಮೇಲೆ ಕೇಂದ್ರ ಸರ್ಕಾರದಲ್ಲಿ ಒಂದೇ ಒಂದು ಹುದ್ದೆ ಸಿಗುತ್ತೆ ನಿಮಗೆ, ಯಾವ್ದದು? MTS ಮಾತ್ರ, ಸರಿನಾ? ಅದು ಲೆವೆಲ್ 1 ಪೋಸ್ಟ್ ಅದು. ಇಲ್ಲಿ ನೋಡಿ ನಿಮಗೆ SSLCಯ ಮೇಲೆ ಲೆವೆಲ್ 3 ಹುದ್ದೆ ಕೊಡ್ತಾ ಇದ್ದಾರೆ. ಸರ್ ನಾವು ಬರೇ ಸೆಕ್ಯೂರಿಟಿ ಅಸಿಸ್ಟೆಂಟ್ ಆಗೇ ಇರ್ತೀವ? ಇಲ್ಲ, ನಿಮಗೆ ಕಾಲದಿಂದ ಕಾಲಕ್ಕೆ ಕಾಲದಿಂದ ಕಾಲಕ್ಕೆ ಟೈಮ್ ಟು ಟೈಮ್ ಏನ್ ಸಿಗುತ್ತೆ, ಪ್ರಮೋಷನ್ ಸಿಗುತ್ತೆ. ಇಲ್ಲಿ ಪ್ರಮೋಷನ್ ಸೊ ಡಿಗ್ರಿವರೆಗೂ ರೀಚ್ ಆಗ್ಬೋದು. ACIO ಅಂತ ಕಾಲಾಗಿದೆ ಅಲ್ವಾ, ಎಸ್, ಅಲ್ಲಿ ತನನು ನೀವು ಏನ್ ಮಾಡ್ಬೋದು, ಡಿಪಾರ್ಟ್ಮೆಂಟ್ ನ ಒಳಗಡೆ ಅಸಿಸ್ಟೆಂಟ್ ಸೆಂಟ್ರಲ್ ಇಂಟೆಲಿಜೆನ್ಸ್ ಆಫೀಸರ್ ತನ ಪೋಸ್ಟ್ ಆಗ್ಬೋದು. ಹಾಗೆ ನೋಡಿ ಸ್ಯಾಲರಿ 21,700ರಿಂದ ಹಿಡ್ಕೊಂಡು 69,100. ಸರ್ ಇಷ್ಟೇನಾ? ನೋಡಿ ಇಷ್ಟೇ ಅಲ್ಲ, ಇದರ ಜೊತೆಗೆ ಏನೆಲ್ಲ ಸೇರುತ್ತೆ. ಇದು ಕೇವಲ ಬೇಸಿಕ್, ಇದು 21,700 ಅನ್ನೋದು ಬೇಸಿಕ್ ಇದು ಮೂಲ ವೇತನ. ಇದಕ್ಕೆ TA DA ಅಂತ ಕೊಡ್ತಾರೆ. TA DA, DA ನೋಡಿ ವರ್ಷಕ್ಕೆ 2 ಸಲ ಜಾಸ್ತಿ ಆಗುತ್ತೆ. ಓಕೆ, ಹಾಗೆ TAನು ಅಷ್ಟೇ. ಹಾಗೇನೆ HRA house rent allowances ಅಂತ ನಾವೇನ್ ಕರಿತೇವಲ್ವಾ, ಎಸ್, ನೀವು ಬೆಂಗಳೂರು, ಮೈಸೂರು, ಮಂಗಳೂರು ಆ ತರ ಒಂದು ಸಿಟಿಗಳಲ್ಲಿ ಇತ್ತು ಅಂತಂದ್ರೆ X city, Y city, Z city ಅಂತ ಮಾಡಿರ್ತಾರೆ. ಸೊ ಒಂದ್ ವೇಳೆ ಮಹಾನಗರಗಳಲ್ಲಿ ನಿಮಗೆ ನೌಕರಿ ಆಯ್ತು ಅಂತಂದ್ರೆ 100% ಮಹಾನಗರದಲ್ಲಿ ಆಗ್ತವೆ. ಸೊ ನಿಮ್ಮ ಹೌಸ್ ರೆಂಟ್ ಅಲೋವೆನ್ಸಸ್ ಎಷ್ಟಿರುತ್ತೆ ನಿಮಗೆ ಒಂದು ಈ ಒಂದು 15,000 to 17,000 ತನಕ ನಿಮಗೆ ಬರೇ ಹೌಸ್ ರೆಂಟ್ ಅಲೋವೆನ್ಸಸ್ ಸಿಗುತ್ತೆ, ಸರಿನಾ? ಬೇಸಿಕ್ ಸ್ಯಾಲರಿ ಬೇರೆ, ಹೌಸ್ ರೆಂಟ್ ಅಲೋವೆನ್ಸ್ ಕೊಡ್ತಾರೆ, DA ಕೊಡ್ತಾರೆ, ಡಿಯರ್ನೆಸ್ ಅಲೋವೆನ್ಸ್ ಅಂತ ಕರೀತಾರೆ. ಹಾಗೆ ಟ್ರಾವೆಲ್ ಅಲೋವೆನ್ಸ್ ನ ಕೊಡ್ತಾರೆ. ಹಾಗೆ ಏನ್ ಕೊಡ್ತಾರೆ ಸರ್, ಮೆಡಿಕಲ್ ಅಲೋವೆನ್ಸಸ್ ಅನ್ನ ಕೊಡ್ತಾರೆ, CGHS ಅಂತ ಬರುತ್ತೆ, ನಿಮಗೆ ನಿಮ್ ಫ್ಯಾಮಿಲಿಗೆ ಎಲ್ಲರಿಗೂ ಕವರ್ ಆಗುತ್ತೆ. ಹಾಗೆ ನೋಡಿ ಬೇಸಿಕ್ ಸಂಬಳಗೆ 20% ಅಡಿಷನಲ್ ಕೊಡ್ತಾರೆ, ಯಾಕಂದ್ರೆ ಇದು ಸೆಕ್ಯೂರಿಟಿ ಕೆಲಸ ಆಗಿರೋದ್ರಿಂದ, ಭಾರತ ಸರ್ಕಾರದ ಇಂಟರ್ನಲ್ ಸೆಕ್ಯೂರಿಟಿ ಆಗಿರೋದ್ರಿಂದ, ಗುಪ್ತಚರ ಇಲಾಖೆ ಆಗಿರೋದ್ರಿಂದ ನೀವೇನ್ ಮಾಡ್ಬೇಕು, ಈ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳು ಇರ್ತವೆ, ರಾ ಅಂತ ಕರೀತಾರೆ, ರಿಸರ್ಚ್ ಅನಾಲೈಸಿಸ್ ವಿಂಗ್, ಅವ್ರ ಜೊತೆ ಕೋಆರ್ಡಿನೇಷನ್ ಮಾಡಿ ಕೆಲಸ ಮಾಡ್ಬೇಕಾಗತ್ತೆ, ಸರಿನಾ? ಅಥವಾ ದೊಂಬಿ, ಗಲಾಟೆ, ಭಯೋತ್ಪಾದನೆ ಅಂತ ಕಡೆ ಬಹಳ ಕಠಿಣ ಕೆಲಸದ, ಬಹಳ ಒಂದು ಕಠಿಣ ಜಾಗದಲ್ಲಿ ಒಂದು ಮಾರುವೇಷದಲ್ಲಿ ಅಥವಾ ನೀವು ಆ ಆಫೀಸರ್ ಅಂತಾನೆ ಗೊತ್ತಾಗಿರಲ್ಲ, ಅಂತಹ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ ನೀವು ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಇದು ನೌಕರಿ. ಸೊ ಯಾರೆಲ್ಲ ಪೊಲೀಸ್ ಕಾನ್ಸ್ಟೇಬಲ್ ಹಾಗೂ PSIಗೆ ತಯಾರಿ ಮಾಡ್ತಾ ಇದ್ರ, use this opportunity. Security allowances 20% ಅಂತ ಕೊಡ್ತಾರೆ ಬೇಸಿಕ್ ಪೇಗೆ.
ಬೇಸಿಕ್ ಪೇ ಮೂಲ ವೇತನಕ್ಕೆ 20% ಅದು ಸಹ ಇದರಲ್ಲಿ ಆಡ್ ಆಗುತ್ತೆ. ಸೊ ಹಾಗಾಗಿ ನಿಮ್ದು ಆರಂಭದ ಗ್ರಾಸ್ ಸ್ಯಾಲರಿನ 55,000ದ ಮೇಲೆ ಆಗಿರುತ್ತೆ ಗ್ರಾಸ್ ಸ್ಯಾಲರಿ. ಹಾಗೇನೆ ಸ್ಯಾಟರ್ಡೆ ಸಂಡೇ ಕೆಲಸ ಮಾಡಿದ್ರೆ ಏನಾದ್ರು ಕೊಡ್ತಾರಾ ಸರ್? 100% ಕೊಡ್ತಾರೆ. ನೋಡ್ತಾ ಇರ್ಬೋದು, ಮೂರನೇ ಒಂದು ಎರಡನೇ ಒಂದು ಪಾಯಿಂಟ್ ನ ನೋಡ್ಕೊಳ್ಳಿ, ಕ್ಯಾಶ್ ಕಂಪನ್ಸೇಷನ್ ಅಂತ ಕೊಡ್ತಾ ಇದ್ದಾರೆ. Duty performed on the holidays. ಯಾರೆಲ್ಲ ಸ್ಯಾಟರ್ಡೆ ಸಂಡೇ ಕೆಲಸ ಮಾಡ್ತಾರಾ ಅಥವಾ ಹಾಲಿಡೇಸ್ ಅಲ್ಲಿ ಕೆಲಸ ಮಾಡ್ತಾರಾ, ನಿಮಗೆ ಅದರ ಒಂದು ಓವರ್ ಟೈಮ್ ಡ್ಯೂಟಿ ಸ್ಯಾಲರಿನೂ ಕೊಡಲಾಗುತ್ತೆ. ನೋಡಿ, ಇಷ್ಟೆಲ್ಲ ಸಂಬಳ ನಿಮಗೆ ಸಿಗುತ್ತೆ. ಹಾಗೆ ಟೈಮ್ ಟು ಟೈಮ್ ಪ್ರಮೋಷನ್ ಸಿಗುತ್ತೆ. ವರ್ಷಕ್ಕೆ 2 ಸಲ ಏನಾಗುತ್ತೆ ನಿಮಗೆ ಈ ಸ್ಯಾಲರಿ ಇನ್ಕ್ರಿಮೆಂಟ್ ಸಹ ಆಗುತ್ತೆ. ನೋಡಿ, ಇಷ್ಟೆಲ್ಲ ಫೆಸಿಲಿಟಿ ಇದೆ 10ನೇ ತರಗತಿ ಮೇಲೆ. ಹಾಗೆ ನೋಡಿ, ಮೆಟ್ರಿಕ್ಯುಲೇಷನ್ ಪಾಸ್ ಆಗಿರ್ಬೇಕಾಗುತ್ತೆ ಅಥವಾ 10ನೇ ತರಗತಿ ಪಾಸ್ ಆಗಿರುತ್ತೆ. ಆಯ್ತಾ? ನಿಮಗೆ ಆರಂಭದಲ್ಲಿ ಹೇಳಿದ್ವಿ 10ನೇ ತರಗತಿ ಸರ್ ಫಸ್ಟ್ ಕ್ಲಾಸ್ ಬೇಕಾ, ಜಸ್ಟ್ ಪಾಸ್ ಇದ್ರು ನೀವು ಅರ್ಜಿಯನ್ನು ಹಾಕ್ಬೋದು. ಸೊ ಗೊತ್ತಾಯ್ತಾ ಏನು ಕ್ವಾಲಿಫಿಕೇಶನ್ ಅಂತ ಹೇಳಿ? ಸರ್ ನಮ್ದು ಡಿಗ್ರಿ ಆಗಿದೆ, ಡಬಲ್ ಡಿಗ್ರಿ ಆಗಿದೆ, ಹಾಕ್ಬೋದಾ? ಹಾಕ್ಬೋದು, ಏನ್ ತೊಂದರೆ ಇಲ್ಲ. ಓಕೆ. ಹಾಗೆ ನೋಡಿ, possession of the domicile certificate ಅಂತ ಹೇಳ್ತಾ ಇದ್ದಾರೆ. ಈ ವಾಸಸ್ಥಳ ಪ್ರಮಾಣ ಪತ್ರವನ್ನು ಪಡೆದಿರಬೇಕಾಗತ್ತೆ from the state government against which the candidate has applied. Yes. So ಕರ್ನಾಟಕದ ಅಭ್ಯರ್ಥಿಗಳು ನೀವು ಆಗಿದ್ರೆ ನಮ್ಮ ನಗರಸಭೆ, ಪುರಸಭೆ ಅಥವಾ ತಹಶೀಲ್ದಾರ್ ಆಫೀಸ್, ಬಹಳ ಇಂಪಾರ್ಟೆಂಟ್, ತಹಶೀಲ್ದಾರ್ ಆಫೀಸ್ ಕಡೆಯಿಂದ ನೀವು ಡೊಮಿಸೈಲ್ ಸರ್ಟಿಫಿಕೇಟ್ ನ ತೆಗೆದುಕೊಳ್ಳಿ. ಕಡ್ಡಾಯವಾಗಿ ಅದು ಇಂಗ್ಲಿಷ್ ಅಲ್ಲೇ ಇರಲಿ, ಯಾಕಂದ್ರೆ ಕೇಂದ್ರ ಸರ್ಕಾರದ ನೌಕರಿ ಆಗಿರೋದ್ರಿಂದ. ಹಾಗೆ ಮೂರನೇ ಒಂದು ಕಂಡೀಷನ್ ಹಾಕ್ತಾ ಇದ್ದಾರೆ, knowledge of any one of the language ಅಥವಾ dialect mentioned in the table against the SIB. ನಿಮ್ಗೆ ಹೇಳ್ತಾ ಇದ್ವಿ, ಕನ್ನಡ ಆಗಿರ್ಬೋದು, ತುಳು ಆಗಿರ್ಬೋದು, Beary language, Konkani language, Navayati language. Sir ಇಷ್ಟು ಲ್ಯಾಂಗ್ವೇಜ್ ಗೊತ್ತಿರ್ಬೇಕಾ ನಮ್ಮ ಕರ್ನಾಟಕದ ಅಭ್ಯರ್ಥಿಗಳಿಗೆ? ನೋಡಿ, ಯಾವ್ದಾದ್ರು ಒಂದು ಅಂತ ಹೇಳ್ತಾ ಇದಾರೆ. ನೋಡಿ, ಇಲ್ಲಿ ಇನ್ನೊಂದ್ಸಲ ನಿಮಗೆ ತೋರಿಸ್ತೇವೆ ನೋಡಿ, knowledge of any one of the language ಅಥವಾ dialect mentioned in the table against each SIB. Suppose ಕನ್ನಡದ ಅಭ್ಯರ್ಥಿಗಳು ನೀವು ಆಗಿದ್ರೆ ಕನ್ನಡ ಅಫ್ಕೋರ್ಸ್ ನಿಮಗೆ ಬರೆಯೋಕೆ, ಓದಕ್ಕೆ, ಅರ್ಥ ಮಾಡ್ಕೊಳ್ಳೋಕೆ ಬರುತ್ತೆ, ಹಾಕ್ಬೋದು, ಏನ್ ತೊಂದರೆ ಇಲ್ಲ. ನಿಮಗೆ ಈ ಕರಾವಳಿ ಭಾಷೆ ನೋಡಿ, ತುಳು, ಬ್ಯಾರಿ, ಕೊಂಕಣಿ, ನವಯಾತಿ ಎಲ್ಲಿ ಮಾತಾಡ್ತಾರೆ? ಕರಾವಳಿ ಭಾಗದಲ್ಲಿ ಮಾತನಾಡ್ತಾರೆ. ಸೊ ಆ ಅಭ್ಯರ್ಥಿಗಳು, ನಮ್ಮ ಕರ್ನಾಟಕದ ಅಭ್ಯರ್ಥಿಗಳು ಸಹ ಅರ್ಜಿಯನ್ನು ಹಾಕ್ಬೋದು, ಏನ್ ತೊಂದರೆ ಇಲ್ಲ. ಇಷ್ಟು ಲೀಸ್ಟ್ ಏನ್ ಮಾಡಿದೀವಲ್ವಾ, ಇದರಲ್ಲಿ ಯಾವ್ದಾದ್ರು ಒಂದು ಭಾಷೆ ನಿಮಗೆ ಬರೆಯಕ್ಕೆ, ಓದಕ್ಕೆ, ಮಾತಾಡಕ್ಕೆ ಬರ್ತಾ ಇರಬೇಕು ಅಂತ ಹೇಳಿದ್ದಾರೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಗೊತ್ತಾಯ್ತು, ಇಷ್ಟು ಲೀಸ್ಟ್ ಮಾಡಿರುವಂತಹ ಭಾಷೆಗಳಲ್ಲಿ ಯಾವ್ದಾದ್ರು ಒಂದು ಭಾಷೆ ನಿಮಗೆ ಬರ್ತಾ ಇರಬೇಕು. ಜೊತೆಗೆ ವಾಸಸ್ಥಳ ಪ್ರಮಾಣ ಪತ್ರ ಪಡೆದಿರಬೇಕು, 10ನೇ ತರಗತಿ ಪಾಸ್ ಆಗಿರ್ಬೇಕು, ಗೊತ್ತಾಯ್ತು. ಹಾಗೆ ನೋಡಿ, ಡಿಸೈರಬಲ್ ಕ್ವಾಲಿಫಿಕೇಶನ್ ಅಂತ ಹೇಳ್ತಾ ಇದ್ದಾರೆ. ಏನ್ ಸರ್ ಇದು ಡಿಸೈರಬಲ್ ಕ್ವಾಲಿಫಿಕೇಶನ್ ಅಂದ್ರೆ? ನೋಡಿ, ಡಿಸೈರಬಲ್ ಕ್ವಾಲಿಫಿಕೇಶನ್ ಅಂದ್ರೆ ಐಚ್ಛಿಕ. ಇದು ಇದ್ರೂ ನಡೆಯುತ್ತೆ, ಇಲ್ಲದೆ ಇದ್ರೂ ನಡೆಯುತ್ತೆ ಅಂತ ಅರ್ಥ, ಐಚ್ಛಿಕ. ಸಪೋಸ್ ನೀವು ಪೊಲೀಸ್ ಕಾನ್ಸ್ಟೇಬಲ್ ಆಗಿದ್ರೆ, PC ಆಗಿದ್ರೆ ನೀವು ಹಾಕ್ಬೋದು, ಎಸ್ ಫೀಲ್ಡ್ ಎಕ್ಸ್ಪೀರಿಯನ್ಸ್ ಇದೆ ಇಂಟೆಲಿಜೆನ್ಸ್ ವರ್ಕ್ ಅಲ್ಲಿ ಅಂತ ಹಾಕ್ಬೋದು, ಸರಿನಾ ಸರ್? ಅದಕ್ಕೆ ಏನಾದ್ರೂ ಎಡಿಷನಲ್ ಪಾಯಿಂಟ್ಸ್ ಕೊಟ್ಟು ಬೇಗ ಸೆಲೆಕ್ಷನ್ ಆಗ್ತೀವಾ? ಆ ತರ ಏನಿಲ್ಲ, ಇದು ಕೇವಲ ಡಿಸೈರಬಲ್. ಇದು ಡಿಸೈರಬಲ್ ಅಂದ್ರೇನು ಐಚ್ಛಿಕ. ಸೊ ಹಾಗಾಗಿ ಸುಮಾರು ಅಭ್ಯರ್ಥಿಗಳು ಏನು ಕೇವಲ ಏನು SSLC ಮಾಡಿರ್ತೀರ ಅಥವಾ ಡಿಗ್ರಿಯನ್ನು ಓದ್ತಾ ಇರ್ತೀರ, ಜಾಬ್ ಆಗಿರಲ್ಲ, ಫ್ರೆಶರ್ಸ್ ಅಂತ ನಾವೇನ್ ಹೇಳ್ತೇವೆ. ಸೊ ನಿಮಗೆ ಇದೇನು ಕಾರಣ ಆಗೋದಿಲ್ಲ. ಸೊ ಫೀಲ್ಡ್ ಎಕ್ಸ್ಪೀರಿಯನ್ಸ್ ಇದ್ರೂ ನಡೆಯುತ್ತೆ, ಇಲ್ಲದೆ ಇದ್ರೂ ನಡೆಯುತ್ತೆ, ಅದೇನು ಕಂಪಲ್ಸರಿ ಇಲ್ಲ. ಓಕೆ, ಏಜ್ ಲಿಮಿಟ್ ನೋಡಿ, ಈಗ ಬಹಳ ಇಂಪಾರ್ಟೆಂಟ್ ನೋಡಿ. ಏಜ್ ಲಿಮಿಟ್ 18ರಿಂದ 27 ವರ್ಷವಾಗಿರ್ಬೇಕು ನಿಮಗೆ. ಹಾಗೆ ಏಜ್ನ ಒಂದು ಕೊನೆಯ ದಿನಾಂಕ 17 ಆಗಸ್ಟ್ 2025. ಅದರ ಒಳಗಡೆನೆ ನಿಮಗೆ ಜನರಲ್ ಅಭ್ಯರ್ಥಿ ನೀವು ಆಗಿದ್ರೆ, ಅನ್ರಿಸರ್ವ್ಡ್, ನಿಮಗೆ ಯಾವುದೇ ರೀತಿ ಮೀಸಲಾತಿ ಬರೋದಿಲ್ಲ, ಜನರಲ್ ಆಗಿದ್ರೆ 18ರಿಂದ 27 ವರ್ಷದ ಒಳಗಡೆ ಇರಬೇಕಾಗತ್ತೆ. 27 ವರ್ಷದ ಒಳಗಡೆ ಇರಬೇಕು ಈ 17ನೇ ತಾರೀಕಿನ ಒಳಗಡೆ. ಯಾರು? ಜನರಲ್. ಸರ್, ನಾವು SC ಮತ್ತು ST ಅಭ್ಯರ್ಥಿಗಳಿದ್ದೀವಿ, ನಮಗೆ ಎಷ್ಟು ರಿಲ್ಯಾಕ್ಸೇಷನ್ ಇದೆ ನೋಡಿ, 5 ವರ್ಷ ಸಡಿಲಿಕೆ ಇರುತ್ತೆ ನಿಮಗೆ. ಈ 27 ವರ್ಷಕ್ಕೆ ಪ್ಲಸ್ 5 ವರ್ಷ ನೀವೇನ್ ಮಾಡಿ ಆಡ್ ಮಾಡ್ಕೊಳ್ಳಿ. SC ST ಕೊನೆಯ ಡೇಟ್ ಯಾವುದು? ಕಟ್ ಆಫ್ 17 ಆಗಸ್ಟ್. ಹಾಗೆ OBCಗೆ ನೋಡಿ ಎಷ್ಟು ವರ್ಷ ಸಡಿಲಿಕೆ ಇರುತ್ತೆ? 3 ವರ್ಷ. ಯಾರೆಲ್ಲ OBC ವಿದ್ಯಾರ್ಥಿಗಳಿದ್ದೀರಾ 27 ಪ್ಲಸ್ 3 ವರ್ಷ ಆಡ್ ಮಾಡ್ಕೊಳ್ಳಿ. ನೋಡಿ, ಈ ತರ ನಿಮ್ದು ಏಜ್ ಸಡಿಲಿಕೆ ಇರುತ್ತೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಈಗ ಆಲ್ರೆಡಿ ನೀವು ಸರ್ಕಾರಿ ಸೇವೆಯಲ್ಲಿದ್ರೆ, ಅದು ಬಹಳ ಇಂಪಾರ್ಟೆಂಟ್ ಆಗಿ ಸೆಂಟ್ರಲ್ ಗವರ್ನಮೆಂಟ್ ಸಿವಿಲಿಯನ್ ಎಂಪ್ಲಾಯ್ ಆಗಿದ್ರೆ ನಿಮಗೆ 40 ವರ್ಷದವರೆಗೆ ಅರ್ಜಿ ಹಾಕೋದಕ್ಕೆ ಅವಕಾಶ ಇರುತ್ತೆ. ಹಾಗೆ ನೋಡಿ, ಮಹಿಳಾ ಅಭ್ಯರ್ಥಿಗಳು ಯಾರ್ಯಾರು ಇದಿರಲ್ವಾ, ನೋಡಿ ಇಲ್ಲಿ ಹೇಳ್ತಾ ಇದಾರೆ, ಮಹಿಳಾ ಅಭ್ಯರ್ಥಿಗಳು ಇನ್ ಕೇಸ್ ಆಫ್ ವಿಡೋ, ವಿಧವೆ ಆಗಿದ್ರೆ, ಡಿವೋರ್ಸ್ ಆಗಿದ್ರೆ ಕಾನೂನಾತ್ಮಕವಾಗಿ, ಸೊ ಅಂತಹ ಮಹಿಳಾ ಅಭ್ಯರ್ಥಿಗಳಿಗೆ ಸರ್ಕಾರದಿಂದ ಸಪೋರ್ಟ್ ಆಗಿ ಏಜ್ ರಿಲ್ಯಾಕ್ಸೇಷನ್ ಕೊಡ್ತಾ ಇದ್ದಾರೆ. ನೀವು ಜನರಲ್ ಮಹಿಳಾ ಅಭ್ಯರ್ಥಿಗಳು ಈ ತರ ವಿಡೋ ಆಗಿದ್ರೆ ಅಥವಾ ಡಿವೋರ್ಸ್ ಆಗಿದ್ರೆ 35 ಇಯರ್ಸ್ ವರೆಗೆ ಏಜ್ ರಿಲ್ಯಾಕ್ಸೇಷನ್ ಕೊಡಲಾಗುತ್ತೆ. OBC ವಿದ್ಯಾರ್ಥಿಗಳು ನೀವು ಆಗಿದ್ರೆ 38 ವರ್ಷದವರೆಗೆ. ಹಾಗೆ ನೀವು SC ST ಅಭ್ಯರ್ಥಿಗಳಾಗಿದ್ರೆ ಅಥವಾ ಈ ರೀತಿಯ ಒಂದು ಸಿನಾರಿಯೋದಲ್ಲಿ ನೀವು ಬರ್ತಾ ಇತ್ತು ಅಂದ್ರೆ SC ST ಆಗಿದ್ರೆ 40 ವರ್ಷದವರೆಗೆ ಸಡಿಲಿಕೆ ಇರುತ್ತೆ. ಹಾಗೆ ಎಕ್ಸ್ ಸರ್ವಿಸ್ ಮೆನ್ ಅವರಿಗೆ ಸಹ ಏಜ್ ಸಡಿಲಿಕೆಗಳನ್ನು ಕೊಟ್ಟಿರ್ತಾರೆ. ಓಕೆ ಆಸ್ಪಿರೆಂಟ್ಸ್, ಹಾಗೆ PWD ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯಾಗಿರುವಂತಹ ಈ ನೌಕರಿ ಪಡೆಯುವಂತಹ ಅವಕಾಶ ಇರೋದಿಲ್ಲ. ಸೊ ಹಾಗಾಗಿ ನೀಡ್ not to apply ಅಂತ ಹೇಳಿ ಹೇಳ್ತಾರೆ. ಹಾಗೆ ನೋಡಿ, ಏಜ್ ಆಗಿರ್ಬೋದು, ಕ್ವಾಲಿಫಿಕೇಶನ್ ಆಗಿರ್ಬೋದು, ಪ್ರತಿಯೊಂದು ಸರ್ಟಿಫಿಕೇಟ್ ಪಡೆದುಕೊಂಡಂತಹ ದಿನಾಂಕ ಈ ದಿನಾಂಕದ ಒಳಗಡೆ ಇರಬೇಕಾಗತ್ತೆ, ಇನ್ಕ್ಲೂಡಿಂಗ್ ನಿಮ್ಮ ಅರ್ಜಿ. ನೋಡಿ, ಈಗ ನೋಡಿ ಬಹಳ ಇಂಪಾರ್ಟೆಂಟ್ ಈ ಒಂದು ಯಾವ ತರ ನಿಮ್ಮನ್ನ ಸೆಲೆಕ್ಷನ್ ಮಾಡ್ತಾರೆ, ಹಾಗೆ ನಾಲೆಜ್ ಆಫ್ ಲ್ಯಾಂಗ್ವೇಜ್ ಅದ್ರ ಬಗ್ಗೆ ಎಲ್ಲ ನಿಮಗೆ ತಿಳಿಸ್ತಾ ಹೋಗ್ತೇವೆ. I hope ನಿಮಗೆ ವಿಡಿಯೋ ಇಷ್ಟ ಆಗ್ತಾ ಇದೆ ಅಂತ ಹೇಳಿ ಭಾವಿಸ್ತೇವೆ. ಇಷ್ಟ ಆಗ್ತಾ ಇದೆ ಅಂತಂದ್ರೆ ದಯಮಾಡಿ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ನಾಲೆಜ್ ಆಫ್ ಲ್ಯಾಂಗ್ವೇಜ್ ನಿಮ್ಗೆ ಆಲ್ರೆಡಿ ಹೇಳಿದಾಗೆ any one of the language ಅಥವಾ ಡಯಲೆಕ್ಟ್ ಮೆನ್ಷನ್ಡ್ ಅಗೇನ್ಸ್ಟ್ ಅದು ನಿಮಗೆ ಗೊತ್ತಿರಬೇಕು. They should be read, write, speak ಅಂತ ಹೇಳ್ತಾ ಇದಾರೆ. ಓದೋಕೆ, ಬರೆಯೋಕೆ ಹಾಗೂ ಮಾತನಾಡೋಕೆ ಆ ಒಂದು ಭಾಷೆಗಳು ನಿಮಗೆ ಬರ್ತಾ ಇರಬೇಕು. ನಮ್ಮ ಕರ್ನಾಟಕದ ಅಭ್ಯರ್ಥಿಗಳಿಗೆ ತೋರಿಸಿದ್ವಿ ಆಯ್ತಾ, ಲಿಸ್ಟ್ ಇತ್ತಲ್ವಾ, ಕನ್ನಡ ಆಗಿರ್ಬೋದು, ತುಳು ಆಗಿರ್ಬೋದು, ಬ್ಯಾರಿ ಆಗಿರ್ಬೋದು, ಆ ಎಲ್ಲ ಭಾಷೆಗಳಲ್ಲಿ ಯಾವ್ದಾದ್ರು ಒಂದು ಭಾಷೆ ನಿಮಗೆ ಬರ್ತಾ ಇರಬೇಕು. ಹಾಗೆ ಈ ಒಂದು ವಾಸಸ್ಥಳ ಪ್ರಮಾಣ ಪತ್ರ ಕಂಪಲ್ಸರಿಯಾಗಿ ನೀವು ಅರ್ಜಿಯನ್ನ ತೆಗೆಸೋಕ್ಕಿಂತ ಮುಂಚೆನೆ ರೆಡಿ ಮಾಡ್ಕೊಳ್ಳಿ. ಹಾಗೆ ನೋಡಿ, ಸರ್ವಿಸ್ ಲಯಬಿಲಿಟಿ ಅಂತ ಕೇಳ್ತಾ ಇದಾರೆ. ಅಂದ್ರೆ ನಿಮ್ಮನ್ನ ನಾಳೆ ಅಪಾಯಿಂಟ್ಮೆಂಟ್ ಆಯ್ತು ಅಂತಂದ್ರೆ ಎಲ್ಲಿ ಡೆಪ್ಯುಟೇಷನ್ ಮಾಡಲಾಗುತ್ತೆ? ಕರ್ನಾಟಕದಲ್ಲೇ ಕೊಡ್ತಾರಾ, ಎಲ್ಲಿಯಾದ್ರೂ ಕೊಡ್ತಾರಾ ಸರ್? ನೋಡಿ, ಆಲ್ ಇಂಡಿಯಾ ಟ್ರಾನ್ಸ್ಫರ್ ಲಯಬಿಲಿಟಿ ಅಂತ ಹೇಳ್ತಾ ಇದಾರೆ. ಅಖಿಲ ಭಾರತ ಸೇವೆ ಆಗಿರುತ್ತೆ ಇದು. ಇನಿಷಿಯಲ್ ಪೋಸ್ಟಿಂಗ್ ಕರ್ನಾಟಕ ಆದ್ರೂ ಸಹ, ನಿಮ್ದು ಇನಿಷಿಯಲ್ ಪೋಸ್ಟಿಂಗ್ ನಮ್ಮ ಪ್ರೀತಿಯ ಕರ್ನಾಟಕ ಆದ್ರೂ ಸಹ ಸರ್, ಯಾವುದೋ ಒಂದು ಕಾರಣದಿಂದ ನಿಮಗೆ ನಾರ್ತ್ ಇಂಡಿಯಾ ಕಡೆ, ಈಶಾನ್ಯ ಭಾಗದ ಕಡೆ, ಜಮ್ಮು ಕಾಶ್ಮೀರ್ ಕಡೆ ಅಥವಾ ಕನ್ಯಾಕುಮಾರಿ ಕಡೆ, ಅಂಡಮಾನ್ ನಿಕೋಬಾರ್ ಕಡೆ ಹಾಕ್ಬೇಕು ಅನ್ನೋದಾಗಿತ್ತು ಅಂತಂದ್ರೆ ಸ್ವಲ್ಪ ಟೈಮ್ಗಳ ಕಾಲ ಹಾಕ್ಬೇಕು ಅನ್ನೋದಾಗಿದ್ರು ಸಹ ನೀವು ಹೋಗೋದಕ್ಕೆ ರೆಡಿ ಇರಬೇಕಾಗತ್ತೆ. ಬಟ್ ಇನಿಷಿಯಲ್ ಪೋಸ್ಟಿಂಗ್ ಎಲ್ಲಿ ಕೊಡುವಂತ ಸಾಧ್ಯತೆ ಇದೆ? ಕರ್ನಾಟಕ, because ಸ್ಥಳೀಯ ಭಾಷೆ ಕೇಳಿರೋದ್ರಿಂದ. ಸೊ ಹಾಗಾಗಿ you should be ready to work anywhere, any part of the India. But Kannada ಕೇಳಿರೋದ್ರಿಂದ almost ನಮ್ಮ ಕರ್ನಾಟಕದಲ್ಲಿ ನಿಮ್ಮನ್ನ 204 ಪೋಸ್ಟ್ ಇರೋದ್ರಿಂದ ಡೆಪ್ಯುಟೇಷನ್ ಮಾಡ್ತಾರೆ. ಸೊ ಹಾಗಾಗಿ CET ಚೆನ್ನಾಗಿ ಮಾಡ್ಕೊಳ್ಳಿ. ಟೈರ್ 1, ಟೈರ್ 2, ಟೈರ್ 3 ಅಂತ ಒಂದು, ಅಥವಾ ಟೈರ್ 1 ಅಲ್ಲಿ ಏನ್ ಸಿಗುತ್ತೆ, ಇದರಲ್ಲಿ ಏನ್ ಮಾಡ್ಬೇಕಾಗುತ್ತೆ? ಹಾಗಾದ್ರೆ 100 ಮಾರ್ಕ್ಸ್ ನ ಎಕ್ಸಾಮ್ ಇರುತ್ತೆ, ಒಂದು ತಾಸು ಟೈಮ್ ಕೊಟ್ಟಿರ್ತಾರೆ. ಸರ್ ಆನ್ಲೈನ್ ಇರುತ್ತಾ? 100% ಆನ್ಲೈನ್ ಇರುತ್ತೆ. CBT ಅಂತ ಕರಿತೇವಲ್ವಾ, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಆಗಿರುತ್ತೆ. ನಿಮ್ಮ ಮುಂದೆ ಒಂದು ಕಂಪ್ಯೂಟರ್ ಇರುತ್ತೆ, ನೀವೇನ್ ಮಾಡಬೇಕು, ಜಸ್ಟ್ ಆನ್ಸರ್ನ ಓದ್ಕೊಂಡು ಸರಿ ಆನ್ಸರ್ ಟಿಕ್ ಮಾಡ್ತಾ ಹೋಗ್ಬೇಕಾಗತ್ತೆ. ಓಕೆ, ಹಾಗೆ ಶಿಫ್ಟ್ ವೈಸ್ ನಡೆಯುತ್ತೆ ಇದು. ತುಂಬಾ ಜನ ಅಭ್ಯರ್ಥಿಗಳು ಅರ್ಜಿ ಹಾಕೋದ್ರಿಂದ ಶಿಫ್ಟ್ ವೈಸ್ ಇರುತ್ತೆ. ಬೆಳಗ್ಗೆ ಒಂದು ಶಿಫ್ಟ್, ಮಧ್ಯಾಹ್ನ ಒಂದು ಶಿಫ್ಟ್. ನಿಮ್ದು ಒಂದು ಶಿಫ್ಟ್ ಅಲ್ಲಿ ಬರ್ಕೊಂಡ್ರೆ ಸಾಕು. ಬಟ್ ತುಂಬಾ ಕಾಂಪಿಟೇಷನ್ ಇರೋದ್ರಿಂದ ಎರಡೆರಡು ಶಿಫ್ಟ್ ಅಲ್ಲಿ ನಡೆಸುವಂತ ಸಾಧ್ಯತೆ ಇದಾವೆ. ಸೊ CBT ಏನು ಟೈರ್ 1 ಅಂತ ನಾವೇನ್ ಹೇಳ್ತೇವೆ, ಅದರಲ್ಲಿ ಏನೆಲ್ಲ ಸಬ್ಜೆಕ್ಟ್ ಇರ್ತವೆ? ಜನರಲ್ ಅವೇರ್ನೆಸ್, ಸಾಮಾನ್ಯ ಜ್ಞಾನ, ಕ್ವಾಂಟಿಟಿವ್ ಆಪ್ಟಿಟ್ಯೂಡ್, ಏನು ಮ್ಯಾಥಮೆಟಿಕ್ಸ್ ಅಂತ ನಾವೇನು ಹೇಳ್ತೇವೆ, ಹಾಗೆ numerical aptitude, analytical aptitude, logical ability ಮತ್ತೆ ರೀಸನಿಂಗ್, ಭೌತಿಕ ಸಾಮರ್ಥ್ಯ ಅಂತ ನಾವೇನ್ ಕರಿತೇವೆ ಕನ್ನಡದಲ್ಲಿ, ಇಷ್ಟು. ಹಾಗೆ ಇಂಗ್ಲಿಷ್ ಲ್ಯಾಂಗ್ವೇಜ್ ಮತ್ತೆ ಜನರಲ್ ಸ್ಟಡೀಸ್. ಈ 5 ವಿಷಯಗಳಲ್ಲಿ 20-20 ಮಾರ್ಕ್ಸ್ ತರ ನಿಮ್ಗೆ ಏನ್ ಕೇಳಿರ್ತಾರೆ, 5 ಪಾರ್ಟ್ಸ್ ಅಲ್ಲಿ 20 ಮಾರ್ಕ್ಸ್ ತರ 100 ಮಾರ್ಕ್ಸ್ ನ ಒಂದು ಎಕ್ಸಾಮ್ ಇರುತ್ತೆ, ಒಂದು ತಾಸಿನ ಟೈಮ್ ಇರುತ್ತೆ. ಬಹಳ ಕ್ವಿಕ್ ಆಗಿ ಆನ್ಸರ್ನ ಮಾಡ್ಬೇಕಾಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಈ ಪ್ರತಿಯೊಂದು ವಿಷಯದಲ್ಲಿ ಏನೆಲ್ಲ ಓದ್ಕೋಬೇಕು ಅನ್ನೋದನ್ನ ನಿಮಗೆ ತಿಳಿಸ್ತೇವೆ. ಸೊ ವಿಡಿಯೋ ಬೇಕಾಗಿತ್ತು ಅನ್ನೋದಾದ್ರೆ ಕಮೆಂಟ್ ಮಾಡಿ. ಸರ್, ಟೈರ್ 1 ಅಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ, 100% ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ, 1/4 ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ನಿಮಗೆ ಗೊತ್ತಿರೋ ಆನ್ಸರ್ಸ್ ಚೆನ್ನಾಗಿ ಓದ್ಕೊಳ್ಳಿ. ಎಷ್ಟು ಮಾಡ್ಬೇಕು ಸರ್ ಹಾಗಾದ್ರೆ? ಸರಿ ಸುಮಾರು ಒಂದು 80 ಕ್ರಾಸ್ ಮಾಡ್ಬೇಕು ನೀವು. 80+ ಕ್ರಾಸ್ ಮಾಡಿದ್ರೆ ಅಕಾರ್ಡಿಂಗ್ ಟು my knowledge ಏನಾಗುತ್ತೆ, ಟೈರ್ 2ಗೆ ಆರಾಮಾಗಿ ನೀವು ಕ್ವಾಲಿಫೈ ಆಗ್ಬಿಡುತ್ತೆ. ನೋಡಿ, ಇಷ್ಟೇ ಮಾಡ್ಬೇಕಂತಲ್ಲ, ಜಸ್ಟ್ ನಿಮಗೆ ಐಡಿಯಾ ಕೊಡ್ತಾ ಇದ್ದೇವೆ. 80, 85 ಆ ತರ ಎಲ್ಲ ನೆಗೆಟಿವ್ ತೆಗೆದು ಇಷ್ಟ ಆಗ್ಬೇಕಾಗುತ್ತೆ, ಸರಿನಾ? ಬಟ್ ಇದು ನಿಮಗೆ ಜಸ್ಟ್ ಒಂದು ಐಡಿಯಾ ಬರಲಿ ಅನ್ನುವಂಥ ಉದ್ದೇಶ. ಈ ತರ ನಿಮ್ಮ ತಯಾರಿ ಇರಲಿ 100 ಮಾರ್ಕ್ಸ್ಗೆ. ಟೈರ್ 2 ನೋಡಿ ಆಸ್ಪಿರೆಂಟ್ಸ್, ಟೈರ್ 2 ಡಿಸ್ಕ್ರಿಪ್ಟಿವ್ ಇರುತ್ತೆ, ವಿವರಣಾತ್ಮಕ ಎಕ್ಸಾಮ್ ಆಗಿರುತ್ತೆ. ನಿಮಗೆ ಅಲ್ಲಿ ಪ್ಯಾಸೇಜ್ ಅನ್ನ ಮಾಡ್ಬೇಕಾಗುತ್ತೆ. Passage, translation of a passage, ಒಂದು ಪ್ಯಾರಾವನ್ನು ಕೊಟ್ಟಿರ್ತಾರೆ. 500 ವರ್ಡ್ಸ್ ಅಲ್ಲಿ ನೀವೇನ್ ಮಾಡಬೇಕು, ಕೇವಲ 500 ವರ್ಡ್ಸ್ ಅಲ್ಲಿ, ಅರ್ಥ ಮಾಡ್ಕೊಳ್ಳಿ, 500 ಪದಗಳಿಗೆ ಮೀರದಂತೆ ನೀವೇನ್ ಮಾಡಬೇಕು, ನೀವು ತೆಗೆದುಕೊಂಡಿರುವ ಭಾಷೆಯಿಂದ ಅಥವಾ ಡಯಾಲೆಕ್ಟ್ ಅಥವಾ ಪ್ರಾದೇಶಿಕ ಭಾಷೆಯಿಂದ ಇಂಗ್ಲಿಷ್ ಭಾಷೆಗೆ ಹಾಗೂ ಇಂಗ್ಲಿಷ್ ಭಾಷೆಯಿಂದ ಕನ್ನಡಗೆ ವಾಯ್ಸ್ ವರ್ಸ ಅಂತಂದ್ರೇನು, ಈ ಒಂದು ಕನ್ನಡದಿಂದ English, English to Kannada, vice versa ಅಂತಂದ್ರೆ ಉಲ್ಟಾ ಪಲ್ಟಾ ಅಥವಾ ಅದಲು ಬದಲು, ಈ ತರ ನೀವೇನ್ ಮಾಡಬೇಕು, ಟ್ರಾನ್ಸ್ಲೇಷನ್ ಮಾಡಬೇಕು. ಎಷ್ಟು ಮಾರ್ಕ್ಸ್ ಕೊಡ್ತಾರೆ ಸರ್ ಅದಕ್ಕೆ? 50 ಅಂಕಗಳನ್ನು ಕೊಡ್ತಾರೆ. ಒಂದು ತಾಸಲ್ಲಿ ನೀವು ಬರಿಬೇಕಾಗತ್ತೆ, ಪೆನ್ ಪೇಪರ್ ಕೊಡ್ತಾರೆ, ಅದ್ರ ಮೇಲೆ ಬರಿಬೇಕಾಗತ್ತೆ. ಈ ಟೈರ್ 2 ಇದೆ ಅಲ್ವಾ, ಇದ್ರ ಬಗ್ಗೆ ಜಾಸ್ತಿ ನೀವು ಹೆದರ್ಕೊಳ್ಳುವಂತ ಅಥವಾ ನರ್ವಸ್ ಆಗುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇದು ಕ್ವಾಲಿಫೈಯಿಂಗ್ ನೇಚರ್ ಅಂತ ಹೇಳಿದ್ದಾರೆ. ಇದೇ ವಿಡಿಯೋದಲ್ಲಿ ಮುಂದೆ ಹೇಳ್ತೇವೆ ನಿಮಗೆ, ಕ್ವಾಲಿಫೈಯಿಂಗ್ ಪೇಪರ್ ಆಗಿದೆ ಅದು.
ಹಾಗೆ ಇಂಟರ್ವ್ಯೂ ಇರುತ್ತೆ ನೋಡಿ, ಟೈರ್ 2 ನೀವು ಪಾಸ್ ಆದ್ರೆ ಏನಾಗ್ತೀರಾ, ಇಂಟರ್ವ್ಯೂ ಇರುತ್ತೆ. ಸೊ ಇಂಟರ್ವ್ಯೂಗೆ 50 ಮಾರ್ಕ್ಸ್ ಇರುತ್ತೆ, ಅಲ್ಲಿ ನಿಮಗೆ ಪರ್ಸನಾಲಿಟಿ ಟೆಸ್ಟ್ ಅನ್ನ ಮಾಡ್ತಾರೆ. ಓಕೆ, ಹಾಗೆ ಸರ್ ಟೈರ್ 1 ಕನ್ನಡದಲ್ಲಿ ಇರುತ್ತಾ ಇಂಗ್ಲಿಷ್ ಅಲ್ಲಿ ಇರುತ್ತಾ? ಇಂಗ್ಲಿಷ್ ಅಥವಾ ಹಿಂದಿಯಲ್ಲಿ ಇರುತ್ತೆ. ಓಕೆ, ಇಂಗ್ಲಿಷ್ ಅಥವಾ ಹಿಂದಿಯಲ್ಲಿ ಇರುತ್ತೆ. ಸೊ ಕರ್ನಾಟಕದ ಅಭ್ಯರ್ಥಿಗಳು ಆಲ್ಮೋಸ್ಟ್ ಇಂಗ್ಲಿಷ್ ಅರ್ಥ ಮಾಡ್ಕೊಳ್ತಾರೆ. ಸೊ ಆನ್ಲೈನ್ ಪರೀಕ್ಷೆ ಮಾಡುವಾಗ ಅಲ್ಲಿ ಆಪ್ಷನ್ ಇರುತ್ತೆ ನಿಮಗೆ ಇಂಗ್ಲಿಷ್ ಅಂತೇಳಿ, ಇಂಗ್ಲಿಷ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಎಲ್ಲ ಪ್ರತಿಯೊಂದು ಪ್ರಶ್ನೆಗಳು ಇಂಗ್ಲಿಷ್ ಅಲ್ಲಿ ಬರ್ತಾ ಹೋಗುತ್ತೆ, ಓದ್ಕೊಂಡು ನೀಟಾಗಿ ಟಿಕ್ ಮಾಡಿ ಬನ್ನಿ. ಹಾಗೆ ಟೈರ್ 2 ಗೊತ್ತಾಯ್ತು ನಿಮಗೆ, ಪ್ಯಾಸೇಜ್ ಕೊಟ್ಟಿರ್ತಾರೆ ಒಂದು, ಆಯ್ತಾ, ಒಂದು ಪ್ಯಾರಾವನ್ನು ಕೊಟ್ಟಿರ್ತಾರೆ, 500 ವರ್ಡ್ಸ್ಗೆ ಮೀರದಂತೆ Kannada to English, English to Kannada translation ಮಾಡ್ಬೇಕಾಗುತ್ತೆ. ಹಾಗೆ ಟೈರ್ 3 ಅಲ್ಲಿ ಇಂಟರ್ವ್ಯೂ ಇರುತ್ತೆ, ನೋಡ್ಕೊಳ್ಳಿ. ಹಾಗೆ ಟೈರ್ 1ಗೆ ಹಂತ 1ಕ್ಕೆ ಸಿಟಿಗಳು ನೋಡ್ತಾ ಇರ್ಬೋದು, ಕರ್ನಾಟಕದ ಸಿಟಿಗಳು. ಸೊ ಕರ್ನಾಟಕದ ಸಿಟಿಗಳು ಬೆಳಗಾವಿ, ಬೆಂಗಳೂರು, ಹುಬ್ಬಳ್ಳಿ, ಮಂಗಳೂರು, ಮೈಸೂರು, ಶಿವಮೊಗ್ಗ ಮತ್ತೆ ಉಡುಪಿ. ಇಷ್ಟು ಡಿಸ್ಟಿಕ್ಗಳಲ್ಲಿ, ಇಷ್ಟು ಸಿಟಿಗಳಲ್ಲಿ ನಿಮ್ಮ ಟೈರ್ 1 ಹಂತ 1 ಎಕ್ಸಾಮ್ ನಡೆಸಲಾಗುತ್ತೆ. ಹಾಗೆ ನೋಡಿ, ಸೆಲೆಕ್ಷನ್ ನೀವು ಅರ್ಜಿ ಹಾಕುವಾಗಲೇ ಪ್ರತಿಯೊಂದು SIB ಅಂದ್ರೆ ಬೆಂಗಳೂರು ಆಗಿರ್ಬೋದು, SIB ಅಂತ ಗೊತ್ತಾಗಿದೆ ಅಲ್ವಾ ವಲಯ, ಎಸ್, ಅದನ್ನ ಬಹಳ ಕೇರ್ಫುಲ್ ಆಗಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ city of examination for tier 1 ಅದನ್ನು ಬಹಳ ಕೇರ್ಫುಲ್ ಆಗಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಮತ್ತೆ ಸೆಂಟ್ರಲ್ಲಿ ಚೇಂಜ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಸೊ ಅರ್ಜಿಯನ್ನು ಬೇಗ ಬೇಗ ಹಾಕೊಳ್ಳಿ, ನಿಮ್ಮ ನಿಯರೆಸ್ಟ್ ಸಿಟಿಗಳಿಗೆ ನೀವು ಯಾವ್ದು ಫಸ್ಟ್ ಕೊಟ್ಟಿರ್ತಾರ ಅಲ್ಲೇ ಹಾಕುವಂತ ಸಾಧ್ಯತೆಗಳು ಇರ್ತವೆ. ಓಕೆ ಫ್ರೆಂಡ್ಸ್, ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ tier 1 exam may be conducted one or more shift. ನಾವು ಆಲ್ರೆಡಿ ಹೇಳಿದ್ದೇವೆ, ಬೆಳಗ್ಗೆ ಒಂದು ಶಿಫ್ಟ್, ಮಧ್ಯಾಹ್ನ ಒಂದು ಶಿಫ್ಟ್, ಈ ತರ ನಡೆಸಬಹುದು, ಯಾಕಂದ್ರೆ ಕಾಂಪಿಟೇಷನ್ ಜಾಸ್ತಿ ಇರೋದ್ರಿಂದ. ಟೈರ್ 1 ಪಾಸ್ ಆಯ್ತು ಅಂತಂದ್ರೆ ಟೈರ್ 2, ಟೈರ್ 3 ಇದು ಡೇಟ್ ಮತ್ತೆ ಇಂಟರ್ವ್ಯೂ ಅವೆಲ್ಲವನ್ನ ನಿಮಗೆ ಅರ್ಜಿ ಹಾಕುವಾಗ ಇಮೇಲ್ ಅಡ್ರೆಸ್ ಕೊಟ್ಟಿರ್ತಾರಲ್ವಾ, ಆ ಇಮೇಲ್ ಅಡ್ರೆಸ್ಗೆ ಕಳಿಸ್ತೇವೆ ಅಂತ ಹೇಳಿದ್ದಾರೆ. ಅಥವಾ ಅವರ ವೆಬ್ಸೈಟ್ ಅಲ್ಲಿ ಚೆಕ್ ಮಾಡ್ಕೋಬೇಕು ನಿಮ್ಮ ರಿಜಿಸ್ಟರ್ ನಂಬರ್ ಇದೇನಾ ಇಲ್ಲ ಅಂತ ಹೇಳಿ. So in order to get recruited there would be cut off marks. Tier 1 ಅಲ್ಲಿ ಕಟ್ ಆಫ್ ಮಾರ್ಕ್ಸ್ ಅಂತ ತೆಗೆದುಕೊಳ್ತಾರೆ. 100 ಮಾರ್ಕ್ಸ್ ನ ಎಕ್ಸಾಮ್ ಏನಿರುತ್ತಲ್ವಾ, ಔಟ್ ಆಫ್ 100 ಅಲ್ಲಿ ಜನರಲ್ ಕೆಟಗರಿ ಅವರು 30 ತೆಗಿಲೇಬೇಕು. ಸರ್ 30, 100ಗೆ 30 ಅಂಕ ಬಂದ್ರೆ ಸಾಕ ಜನರಲ್ಗೆ? ನೋಡಿ, ಇದು ಜಸ್ಟ್ ಕಟ್ ಆಫ್. ಇದು ಕಟ್ ಆಫ್ ಅಂತಂದ್ರೇನು, ಇದು ತಗೊಳ್ಳೇಬೇಕು, ಇದ್ರ ಮೇಲೆ ಮತ್ತೆ ಹೈಯೆಸ್ಟ್ ಮಾಡ್ಲೇಬೇಕು. ವಿಡಿಯೋದ ಆರಂಭದಲ್ಲಿ ಹೇಳಿದ್ವಲ್ವಾ, 85ರ ಮೇಲೆ ಕ್ರಾಸ್ ಆಗ್ಬೇಕು ಅಂತ ಹೇಳಿ. ಎಸ್, 85 ಅಂದ್ರೆ 85 ಅಲ್ಲ, ಜಸ್ಟ್ ನಿಮ್ಗೆ ಐಡಿಯಾ ಹೇಳ್ತಾ ಇದ್ದೇವೆ. 100% ಟ್ರೈ ಮಾಡಿ. ಬಟ್ 85, 90 ಆ ಥರ ಏನಾಗುತ್ತೆ ಸೇಫ್ ಸ್ಕೋರ್ ಅಂತ ಹೇಳ್ಬೋದು ಸಾಮಾನ್ಯವಾಗಿ. ಹಾಗೆ OBC ಅಭ್ಯರ್ಥಿಗಳಿಗೆ 28ಕ್ಕಿಂತ ಕಮ್ಮಿ ಬರಬಾರ್ದು, ಅದ್ರ ಜೊತೆ ಹೈಯೆಸ್ಟ್ ಮಾಡಬೇಕು. SC ಕೆಟಗರಿಯವರು, ST ಕೆಟಗರಿಯವರು 100ಗೆ 25ರ ಮೇಲೆ ಮತ್ತೆ ಹೈಯೆಸ್ಟ್ ಮಾರ್ಕ್ಸ್ ತೆಗಿಬೇಕು. EWS ಅಭ್ಯರ್ಥಿಗಳು 100ಗೆ 30 ಮತ್ತೆ ಅದಕ್ಕಿಂತ ಜಾಸ್ತಿ ಅಂಕಗಳನ್ನು ತೆಗೆದು ಪಾಸ್ ಆಗಬೇಕಾಗುತ್ತೆ. ಸೊ ನೋಡ್ತಾ ಇರ್ಬೋದು, ಟೈರ್ 1 ಅಲ್ಲಿ ನೀವು ಕಟ್ ಆಫ್ ಎಷ್ಟು ತೆಗೆದುಕೊಳ್ತಾರೆ, ಎಷ್ಟು ಅಂಕಗಳನ್ನು ತೆಗೆದುಕೊಳ್ತಾರೆ ಅನ್ನೋದ್ರ ಆಧಾರದ ಮೇಲೆ ಒಂದೊಂದು ಪೋಸ್ಟ್ಗೆ 10 ಅಭ್ಯರ್ಥಿಗಳಂತೆ, ಓಕೆ, ಒಂದು ಪೋಸ್ಟ್ಗೆ 10 ಅಭ್ಯರ್ಥಿಗಳಂತೆ ಏನ್ ಮಾಡ್ತಾರೆ, ನಿಮ್ಮನ್ನ ಟೈರ್ 2ಗೆ ಶಾರ್ಟ್ ಲಿಸ್ಟ್ ಮಾಡಲಾಗುತ್ತೆ. ಟೈರ್ 2 ಏನು ಪ್ರಬಂಧ ಬರೆಯೋದಿದೆ ಅಥವಾ ಟ್ರಾನ್ಸ್ಲೇಷನ್ ಅಂತ ನಾವೇನ್ ಹೇಳ್ತೇವಲ್ವಾ, ಎಸ್, ಸೊ 500 ಪದಕ್ಕೆ ಮೀರದಂತೆ ಅದನ್ನ ಯಾವ ತರ ಸೆಲೆಕ್ಟ್ ಮಾಡ್ತಾರೆ, ಒಂದು ಹುದ್ದೆಗೆ 10 ಹುಡುಗರಂತೆ, 10 ವಿದ್ಯಾರ್ಥಿಗಳಂತೆ ನಿಮ್ಮನ್ನ ಏನ್ ಮಾಡ್ತಾರೆ, ಈ ಟೈರ್ 2ಗೆ ಕರೀತಾರೆ. So cut off in the tier 1 exam is in different categories may go higher depending on the yes. ನಾವು ಆಲ್ರೆಡಿ ಹೇಳಿದಾಗೆ UR 30 ಅಂದ್ರೆ 30 ಅಂಕ ತಗೋಬೇಕಂತಲ್ಲ, ಜಾಸ್ತಿ ತೆಗಿಬೇಕಾಗತ್ತೆ. ಸೊ ಹೈಯರ್ ಆಗುತ್ತೆ, ಬೇರೆ ಕೆಟಗರಿಯಿಂದ ಕೆಟಗರಿಗೆ ಹೈಯರ್ ಆಗುತ್ತೆ ಅಂತೇಳಿ ಇಲ್ಲಿ ಹೇಳ್ತಾ ಇದಾರೆ. ನೋಡಿ, ಇಲ್ಲಿ ಬಹಳ ಕೆಂಪು ಅಕ್ಷರದಿಂದ ಹೈಲೈಟ್ ಮಾಡಿದ್ದೇವೆ. The tier 2 exam is qualifying in nature. Tier 2 examination ನಾವು ಆಲ್ರೆಡಿ ಹೇಳಿದಾಗೆ ಏನು ಪ್ಯಾಸೇಜ್ ಅಂತ ನಾವೇನ್ ಕರಿತೇವಲ್ವಾ, ಭಾಷಾಂತರ ಮಾಡೋದು, ಸೊ ಅದು ಕ್ವಾಲಿಫೈಯಿಂಗ್ ನೇಚರ್ ಆಗಿರುತ್ತೆ. ಟೈರ್ 1 ಅಲ್ಲಿ ಹೈಯೆಸ್ಟ್ ತೆಗಿಬೇಕು. ಟೈರ್ 2 ದಲ್ಲಿ ಏನು ಪ್ಯಾಸೇಜ್ ಅಂತ ನಾವೇನ್ ಹೇಳಿದ್ವಲ್ವಾ, ಈ ಭಾಷಾಂತರ ಮಾಡೋದು, ಟ್ರಾನ್ಸ್ಲೇಟ್ ಮಾಡೋದು, ಅದು 50ರಲ್ಲಿ ಮಿನಿಮಮ್ ನೀವು 20 ತೆಗೆದ್ರೆ ಸಾಕು, ಪ್ರಿಪರೇಷನ್ ಮಾಡ್ಬೇಕಾಗತ್ತೆ. ಸೊ 20 ಅಂಕ ತೆಗೆದುಕೊಂಡ್ರೆ ಸಾಕು. 20 ಅಂಕ ತೆಗೆದುಕೊಂಡ್ರೆ ಏನಾಗ್ತಾರೆ ನೀವು, ಜೊತೆಗೆ ಟೈರ್ 1 ಅಲ್ಲಿ ಹೈಯೆಸ್ಟ್ ಮಾಡ್ಕೊಂಡ್ರೆ ಒಂದು ಪೋಸ್ಟ್ಗೆ 10 ಮಂದಿ ಅಂತ ಕರೀತಾರೆ ಟೈರ್ 2ಗೆ. ಸೊ ಟೈರ್ 2 ದಲ್ಲಿ ಜಾಸ್ತಿ ಪ್ರೆಷರ್ ಇರಲ್ಲ ನಿಮ್ಮ ಮೇಲೆ, 50 ಅಂಕಕ್ಕೆ 20 ಅಂಕ ತೆಗೆದುಕೊಂಡ್ರೆ ಸಾಕು. ಕ್ವಾಲಿಫೈಯಿಂಗ್ ಅಂತ ಹೇಳ್ತಾರೆ ನೋಡಿ, ಕ್ವಾಲಿಫೈಯಿಂಗ್ ಅರ್ಹತಾ ಪರೀಕ್ಷೆ ಆಗಿರುತ್ತೆ. ಟೈರ್ 1 ಇಂದ ಟೈರ್ 2ಗೆ ಹೋಗ್ಬೇಕಂತಂದ್ರೆ ಗೊತ್ತಾಯ್ತು ನಿಮಗೆ, ಒಂದು ಪೋಸ್ಟ್ಗೆ 10 ಜನ ಅಭ್ಯರ್ಥಿಗಳಂತ ಏನ್ ಮಾಡ್ತಾರೆ, ಶಾರ್ಟ್ ಲಿಸ್ಟ್ ಮಾಡ್ತಾರೆ ಟೈರ್ 2ಗೆ. ಟೈರ್ 2 ಲಿಂದ ಟೈರ್ 3ಗೆ ಬರ್ಬೇಕಂದ್ರೆ ಹೆಂಗೆ, ಯಾವ ತರ ಮಾಡ್ತಾರೆ ಹಾಗಾದ್ರೆ, 5 ಟೈಮ್ಸ್ ಆಫ್ the post ಅಂತ ಹೇಳ್ತಿದಾರೆ. 5, ಓಕೆ, 5 ಪಟ್ಟು, ಒಂದು ಪೋಸ್ಟ್ಗೆ 5 ಅಭ್ಯರ್ಥಿಗಳಂತೆ ಇಂಟರ್ವ್ಯೂಗೆ ಕರೀತಾರೆ. ಸೊ ಇಂಟರ್ವ್ಯೂಗೂ 50 ಮಾರ್ಕ್ಸ್ ಇರುತ್ತೆ, ಮೇಲೆ ನೋಡಿದ್ರಲ್ವಾ? ಎಸ್. ಸೊ ಹಾಗಾಗಿ ಬಹಳ ಕೇರ್ಫುಲ್ ಆಗಿ ಅವ್ರು ಏನ್ ಕೇಳ್ತಾರೆ ಅದಕ್ಕೆ ಬಹಳ ವಿಜಿಲೆಂಟ್ ಆಗಿರ್ಬೇಕಾಗತ್ತೆ, ಆಬ್ಸೆಂಟ್ ಮೈಂಡ್ ಇರಬಾರ್ದು. ಟೈರ್ 1 ಅಲ್ಲಿ 100 ಮಾರ್ಕ್ಸ್ ಏನಿರುತ್ತೆ ಅದ್ರ ಮೇಲೆ ಎಷ್ಟು ತೆಗೆದುಕೊಳ್ತಾರ ಅದು ಮ್ಯಾಟರ್ ಆಗುತ್ತೆ. ಜೊತೆಗೆ ಟೈರ್ 3 ನಲ್ಲಿ ಇಂಟರ್ವ್ಯೂ ಅಲ್ಲಿ ಎಷ್ಟು ತೆಗೆದುಕೊಳ್ತಾರ ಅದು ಸಹ ಮ್ಯಾಟರ್ ಆಗುತ್ತೆ. ಟೈರ್ 1 ಹೈಯೆಸ್ಟ್ ಅಂಕದಿಂದ ಪಾಸ್ ಆಗಬೇಕಾಗುತ್ತೆ. ಹಾಗೆ ಟೈರ್ 2 50 ಅಂಕಗಳಲ್ಲಿ ಮಿನಿಮಮ್ 20 ಮೇಲೆ ಬರ್ಬೇಕಾಗತ್ತೆ. ಹಾಗೆ ಟೈರ್ 3 ನಿಮ್ಮ ಪರ್ಸನಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಓಕೆ ಆಸ್ಪಿರೆಂಟ್ಸ್, ಹಾಗೆ final selection for the post of further yes ಆಯ್ತಾ, ನೀವು ಅಪಾಯಿಂಟ್ಮೆಂಟ್ ಆಯ್ತು ಅಂತಂದ್ರೆ ನಿಮ್ಮ ನಡವಳಿಕೆ ಹಾಗೆ ನಿಮ್ಮ ಒಂದು ಮೆಡಿಕಲ್ ಎಕ್ಸಾಮಿನೇಷನ್ ಆಗುತ್ತೆ. ಥೊರೋಲಿ ಬಾಡಿ ಎಲ್ಲ ಏನ್ ಮಾಡ್ತಾರೆ, ಒಂದು ಮೆಡಿಕಲ್ ಎಕ್ಸಾಮಿನೇಷನ್ ಮಾಡ್ತಾರೆ, ಫಿಟ್ ಇದ್ದೀರಾ ಇಲ್ಲ ಅಂತೇಳಿ. ಹಾಗೆ ನೋಡಿ, ಅಪ್ಲಿಕೇಶನ್ ಹಾಕುವಂತ ದಿನಾಂಕ ಈಗ ಆಲ್ರೆಡಿ ಆರಂಭವಾಗಿದೆ ಇವತ್ತಿನಿಂದ 26 ಜುಲೈ 2025ರಿಂದ. ಸೊ ಅರ್ಜಿ ಯಾವ ತರ ಹಾಕಬೇಕು ಇಲ್ಲಿ ವೆಬ್ಸೈಟ್ ಇದೆ, ನೋಡ್ಕೊಳ್ಳಿ. ಹಾಗೆ 17 ಆಗಸ್ಟ್ 2025 ಕೊನೆಯ ದಿನಾಂಕವಾಗಿರುತ್ತೆ. ಫೀಸ್ ಪೇಮೆಂಟ್ ಮಾಡೋದಕ್ಕೆ 19/8/2025 ಲಾಸ್ಟ್ ಡೇಟ್ ಆಗಿರುತ್ತೆ. ಸೊ ಲಾಸ್ಟ್ ಡೇಟಿಗೆ ವೇಟ್ ಮಾಡಬೇಡಿ, ಬೇಗ ಬೇಗ ಅರ್ಜಿಯನ್ನು ಹಾಕೊಳ್ಳಿ. ಸರ್ ಪೇಮೆಂಟ್ ಯಾವ ತರ ಮಾಡಬೇಕು ನೋಡಿ, ಪೇಮೆಂಟ್ ಆಯ್ತು, ಅರ್ಜಿ ಹಾಕೋದಾಯ್ತು, ಪ್ರತಿಯೊಂದು ಆನ್ಲೈನ್ ಮಾಡಿದ್ದಾರೆ. ನಿಮ್ಮ ಗೂಗಲ್ ಪೇ, ಫೋನ್ ಪೇ ಅಲ್ಲಿಂದನೂ ನೀವೇನ್ ಮಾಡ್ಬೋದು, ಅರ್ಜಿಯನ್ನು ಹಾಕ್ಬೋದು. So how to apply page number 7ರಲ್ಲಿದೆ, ಬಹಳ ಸಿಂಪಲ್ ಆಗಿರುತ್ತೆ, ನೋಡ್ಕೊಳ್ಳಿ. ನಿಮ್ಮ ಫೋಟೋ, ಸಿಗ್ನೇಚರ್ ಪ್ರತಿಯೊಂದು ಕೇಳಿದಾರೆ ಅವರು. ಎಕ್ಸಾಮಿನೇಷನ್ ಫೀಸ್ ನೋಡಿ, ಎಲ್ಲ ಅಭ್ಯರ್ಥಿಗಳು ಮಿನಿಮಮ್ 550 ರೂಪಾಯಿ ಕಟ್ಟಲೇಬೇಕಾಗತ್ತೆ. ಬಟ್ ಯಾರೆಲ್ಲ SC ST ಕ್ಯಾಂಡಿಡೇಟ್ಸ್ಗಳಿದ್ದಾರೆ ನೋಡಿ, ಇಲ್ಲಿ SC ST ಕ್ಯಾಂಡಿಡೇಟ್ಸ್ಗಳಿದ್ದಾರೆ, ಫಿಮೇಲ್ ಕ್ಯಾಂಡಿಡೇಟ್ಸ್ಗಳು, ಯಾವುದೇ ಕೆಟಗರಿಯ ಅಭ್ಯರ್ಥಿಗಳು ನೀವಾಗಿದ್ರೆ, ಎಕ್ಸ್ ಸರ್ವಿಸ್ ಮ್ಯಾನ್ ಆಗಿದ್ರೆ ನಿಮಗೆ ಈ 100 ರೂಪಾಯಿ ಅಂತ ಎಕ್ಸ್ಟ್ರಾ ಕೇಳಿದಾರಲ್ವಾ ಎಕ್ಸಾಮಿನೇಷನ್ ಫೀಸ್, ಅದು ಇರೋದಿಲ್ಲ ಅಂತ ಹೇಳ್ತಿದ್ದಾರೆ. 550 ರೂಪಾಯಿ ಕಟ್ಟಬೇಕು. ಉಳಿದಂತ ಜನರಲ್ ಅಭ್ಯರ್ಥಿಗಳು, ಎಸ್ಪೆಷಲಿ ಹುಡುಗರು, ಮೇಲ್ ಅಭ್ಯರ್ಥಿಗಳು ಏನಿದ್ದೀರಾ, ಅನ್ರಿಸರ್ವ್ಡ್ ಆಗಿರ್ಬೋದು, EWS ಆಗಿರ್ಬೋದು, OBC ಆಗಿರ್ಬೋದು, ನೀವು 650 ರೂಪಾಯಿ ಪೇಮೆಂಟ್ ನ ಮಾಡ್ಬೇಕಾಗತ್ತೆ.
ಹಾಗೆ ಮೋಡ್ ಆಫ್ ಪೇಮೆಂಟ್ ಗೊತ್ತಾಗಿದೆ ನಿಮಗೆ. ಕ್ಲೋಸಿಂಗ್ ಡೇಟ್ 17 ಆಗಸ್ಟ್ 2025. ಇದಾಗಿತ್ತು ಬಹಳ ಡೀಟೇಲ್ ಆಗಿರುವಂತಹ ಒಂದು ಅನಲೈಸಿಸ್. ಹಾಗೆ ಈ ನೋಟಿಫಿಕೇಶನ್ ಏನಿದೆ ನಮ್ಮ ಟೆಲಿಗ್ರಾಮ್ ಅಲ್ಲಿ ಪೋಸ್ಟ್ ಮಾಡಿರ್ತೇವೆ ನಿಮ್ಮ ಒಂದು ರೆಫರೆನ್ಸ್ಗೋಸ್ಕರ. ಅದರಲ್ಲಿ ಯಾವ್ಯಾವ ಫಾರ್ಮ್ ಯಾವ್ಯಾವ ತರ ಇರಬೇಕು ಅಂತಾನು ಕೊಟ್ಟಿದ್ದಾರೆ. ಫಸ್ಟ್ ಅದನ್ನ ರೆಡಿ ಮಾಡ್ಕೊಳ್ಳಿ. Thank you for listening. Next ವಿಡಿಯೋದಲ್ಲಿ ಸಿಲೆಬಸ್ನ ಬಗ್ಗೆ ವಿಡಿಯೋವನ್ನು ಮಾಡಿ ತಿಳಿಸ್ತೇವೆ ಅಂತ ಹೇಳ್ತಾ I wish you all the best. God bless you.